ಹಾಯ್, ನಮಸ್ಕಾರ ಸ್ನೇಹಿತರೆ. ಈ ವಿಡಿಯೋದಲ್ಲಿ ನಾವು ಕರ್ನಾಟಕ ಕೃಷಿ ಮಾರ್ಕೆಟಿಗೆ ಸಂಬಂಧಿಸಿದ ನೆಲಗಡಲೆ ಬೆಲೆಗಳ ವಿವರಗಳನ್ನು ನೋಡ್ತಾ ಇದ್ದೀವಿ. ದಿನಾಂಕ ಬಂದು ಫೆಬ್ರವರಿ 22. ನಮ್ಮ ಚಾನಲ್ವನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ನಾವು ಇಲ್ಲಿ ಮೊದಲಾಗಿ ನೋಡ್ತಿದ್ದೀವಿ, ಕುಷ್ಟಗಿ ಮಾರ್ಕೆಟಲ್ಲಿ ಶೇಂಗಾ ಗೆಜ್ಜೆ ಕನಿಷ್ಠ ಬೆಲೆ ಬಂದು 7239, ಗರಿಷ್ಠ ಬೆಲೆ 7355, ಮಧ್ಯಸ್ಥ ಬೆಲೆ ಬಂದು 7306. ಗಂಗಾವತಿ ಮಾರ್ಕೆಟಲ್ಲಿ ಇತರೆ ನೆಲಗಡಲೆ ಕನಿಷ್ಠ ಬೆಲೆ ಮತ್ತು ಗರಿಷ್ಠ ಮಧ್ಯಸ್ಥ ಬೆಲೆ ಎಲ್ಲ ಬೆಲೆ ಬಂದು 5800 ರೂಪಾಯಿ ರೇಟ್ ಎಂಬುದು ಹೋಗಿದೆ. ಇನ್ನು ನಾವು ದಾವಣಗೆರೆ ಮಾರ್ಕೆಟಲ್ಲಿ ನೆಲಗಡಲೆ ಬಂದು 4590 ಕನಿಷ್ಠ ಬೆಲೆ, 6697 ಗರಿಷ್ಠ ಬೆಲೆ, ಮಧ್ಯಸ್ಥ ಬೆಲೆ 5831. ಬಾಗಲಕೋಟೆ ಮಾರ್ಕೆಟಲ್ಲಿ ಶೇಂಗಾ ಗೆಜ್ಜೆ ನೆಲಗಡಲೆ ಕನಿಷ್ಠ ಬೆಲೆ ಬಂದು 3800, ಗರಿಷ್ಠ ಬೆಲೆ 6700, ಮಧ್ಯಸ್ಥ ಬೆಲೆ 4865. ಯಾದಗಿರಿ ಮಾರ್ಕೆಟಲ್ಲಿ ನೆಲಗಡಲೆ ಕನಿಷ್ಠ ಬೆಲೆ 5880, ಮ್ಯಾಕ್ಸಿಮಮ್ ಬೆಲೆ 7359, ಮಧ್ಯಸ್ಥ ಬೆಲೆ 6706. ರಾಮದುರ್ಗ ಮಾರ್ಕೆಟಲ್ಲಿ ಶೇಂಗಾ ಗೆಜ್ಜೆ ಕನಿಷ್ಠ ಬೆಲೆ 4899, ಗರಿಷ್ಠ ಬೆಲೆ 7409, ಮಧ್ಯಸ್ಥ ಬೆಲೆ 6360. ಇನ್ನು ರಾಯಚೂರು ಮಾರ್ಕೆಟಲ್ಲಿ ಗುಂಗ್ರಿ ನೆಲಗಡಲೆ ಕನಿಷ್ಠ ಬೆಲೆ 5079, ಮ್ಯಾಕ್ಸಿಮಮ್ ಬೆಲೆ 7272, ಮಧ್ಯಸ್ಥ ಬೆಲೆ 6769. ಇನ್ನು ಲಕ್ಷ್ಮೇಶ್ವರ ಮಾರ್ಕೆಟಲ್ಲಿ ನೋಡಿದರೆ ನೆಲಗಡಲೆ ಕನಿಷ್ಠ ಬೆಲೆ ಬಂದು 3039, ಗರಿಷ್ಠ ಬೆಲೆ 6641, ಮಧ್ಯಸ್ಥ ಬೆಲೆ 5627. ಲಕ್ಷ್ಮೇಶ್ವರ ಮಾರ್ಕೆಟಲ್ಲಿ ಶೇಂಗಾ ಹಬ್ಬು ನೆಲಗಡಲೆ ಕನಿಷ್ಠ ಬೆಲೆ 2359, ಗರಿಷ್ಠ ಬೆಲೆ 5479, ಮಧ್ಯಸ್ಥ ಬೆಲೆ 4869. ಇನ್ನು ಶಹಾಪುರ ಮಾರ್ಕೆಟಲ್ಲಿ ಶೇಂಗಾ ಕನಿಷ್ಠ ಬೆಲೆ ಬಂದು 6085, ಗರಿಷ್ಠ ಬೆಲೆ 7660, ಮಧ್ಯಸ್ಥ ಬೆಲೆ 7085. ಇನ್ನು ನಾವು ಸವಣೂರು ಮಾರ್ಕೆಟಲ್ಲಿ ಶೇಂಗಾ ಗೆಜ್ಜೆ ನೆಲಗಡಲೆ ಕನಿಷ್ಠ ಬೆಲೆ 3519, ಗರಿಷ್ಠ ಬೆಲೆ 6419, ಮಧ್ಯಸ್ಥ ಬೆಲೆ 5417. ಹುಬ್ಬಳ್ಳಿ ಮಾರ್ಕೆಟಲ್ಲಿ ಶೇಂಗಾ ಗೆಜ್ಜೆ ಕನಿಷ್ಠ ಬೆಲೆ ಬಂದು 4219. ಇದು ಗರಿಷ್ಠ ಮಧ್ಯಸ್ಥ ಬೆಲೆ ಸಹ 4219 ರೂಪಾಯಿ ರೇಟ್ ಎಂಬುದು ಹೋಗಿದೆ. ಇಲ್ಲಿ ಅತ್ಯಧಿಕವಾಗಿ ನಾವು ಶಹಾಪುರ ಮಾರ್ಕೆಟಲ್ಲಿ 7660 ರೂಪಾಯಿ ಗರಿಷ್ಠವಾಗಿ ರೇಟ್ ಎಂಬುದು ಹೋಗಿದೆ. ನಂತರ ರಾಮದುರ್ಗ ಮಾರ್ಕೆಟಲ್ಲಿ 7409 ಗರಿಷ್ಠವಾಗಿ ರೇಟ್ ಹೋಗಿದೆ. ಇದಿಷ್ಟು ಕರ್ನಾಟಕ ಕೃಷಿ ಮಾರ್ಕೆಟಿಗೆ ಸಂಬಂಧಿಸಿದ ಬೆಲೆಗಳು ದಿನಾಂಕ 22 ಫೆಬ್ರವರಿ. ಇಂತಹ ಕೃಷಿ ಮಾರ್ಕೆಟ್ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ ಮತ್ತು ಪಕ್ಕದಲ್ಲಿರುವ ಗಂಟೆ ಸಿಂಬಲನ್ನು ಕ್ಲಿಕ್ ಮಾಡಿ. ಈಗ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ವೀಡಿಯೋಸ್ ಒಂದು ನೋಟಿಫಿಕೇಷನ್ ಅನ್ನೋದು ಆಗುತ್ತವೆ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.